Welcome back to my channel. ಇವತ್ತು ಬೆಂಗಳೂರಲ್ಲಿ ಮಳೆ ಬರ್ತಾ ಇದೆ. ಎಕ್ಸಾಕ್ಟ್ಲಿ ಈಗ ಟೈಮಿಂಗ್ಸು ಟೂ ಥರ್ಟಿ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಜೋರು ಮಳೆ ಬರುತ್ತೆ, ಆಮೇಲೆ ಫುಲ್ ಸ್ಟಾಪ್ ಆಗುತ್ತೆ. ಡೈಲಿ ಮಧ್ಯಾಹ್ನದ ಹೊತ್ತು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮಳೆ ಬರ್ತಾ ಇದೆ. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲೇನು ಕಾಣ್ತಾ ಇದೆ, ಇದು ಉಲ್ಲಾಳ್ ಕೆರೆ. ತುಂಬ ಚೆನ್ನಾಗಿದೆ. ಅರೌಂಡಿಂಗ್ ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ನಾವು ವಾಕಿಗೆ ಹೋಗೋದು ಇಲ್ಲೇ. ಈಗ evening six forty six fifty ಆಗಿರ್ಬೋದು, ಅಂದರೆ ಆರು ನಲ್ವತ್ತೈದರಿಂದ ಆರು ಐವತ್ತಾಗಿರ್ಬೋದು. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದು. ಫೈವ್ ಕಿಲೋಮೀಟರ್ ಆಗುತ್ತೆ ವಾಕ್ ಮಾಡೋಕ್ಕೆ. ನಾವು ಇಲ್ಲಿ ಹೋಗ್ತೀವಿ. ಈವ್ನಿಂಗ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಪಿಕಾಕ್ಸ್ಗಳೆಲ್ಲ ಇರುತ್ತೆ. ಮಳೆ ಬೇರೆ ಬಂದಿತ್ತಲ್ಲ, ತುಂಬ ವೆದರ್ ತುಂಬ ಕೂಲಾಗಿತ್ತು. ಪಾರ್ಕಲ್ಲೂ ಅಷ್ಟೇ ತುಂಬ ಕೂಲಾಗಿದೆ, ತುಂಬ ಕೋಲ್ಡ್ ಅನಿಸ್ತಾ ಇದೆ. ಹಾಗೆ ಫ್ರೆಶ್ ಏರ್ ತಗೊತ ವಾಕ್ ಮಾಡ್ತಾಯಿದ್ರೆ ನೇಚರ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಈ ಪಾರ್ಕು. ಈ ವಾಕ್ ಮಾಡ್ತಾ ಮಾಡ್ತಾ ಒಂದು ಗುಹೆ ಥರ ಮಿಡ್ಲಲ್ಲಿ ರೋಡ್ ಬರುತ್ತೆ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಎಷ್ಟು ಕತ್ಲೆ ಕತ್ಲೆ ಅಂತಂದರೆ, ಈ ಸೆವೆನ್ ಓ ಕ್ಲಾಕ್ ಆಗಿತ್ತು ನಾವು ಇಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ, ಫುಲ್ ಕತ್ಲೆ ಕತ್ಲೆ ಆಗಿತ್ತು. ಆ ಕಡೆ ಈ ಕಡೆ ಏನೂ ಇಲ್ಲ, ಮರ ಗಿಡಗಳು ಬರೀ ಬರೀ ಗಾಳಿ ಬರ್ತಾಯಿತ್ತು. ತುಂಬಾ ಭಯ ಆಗುತ್ತೆ. ಇಲ್ಲಿ ನೈಟ್ ನೈಟ್ ಯಾರೂ ಜಾಸ್ತಿ ಓಡಾಡಲ್ಲ ಅನಿಸುತ್ತೆ, ಸೌಂಡೇ ಬರಲ್ಲ. ಆ ಥರ ಒಂಥರ ರಿಮೋಟ್ ಪ್ಲೇಸ್ ಥರ ಇದೆ ಇಲ್ಲಿ. ಇದನ್ನು ಪಾಸ್ ಮಾಡೋ ತನಕ ಒಳ್ಳೆ ಗುಹೆ ಒಳಗೆ ಬಂದಂಗಿತ್ತು, ಎಕ್ಸ್ಪೀರಿಯನ್ಸ್ ಆಯಿತು ನನಗೆ. ಅಲ್ಲಿ ಮಿಡ್ಲಲ್ಲಿ ಅಷ್ಟೇ ಸೊ ಸ್ವಲ್ಪ ಓಪನ್ ಇದೆ. ಎಷ್ಟು ದೂರ ಇದೆ ಅಂದರೆ ಒಂದು ಹಾಫ್ ಕಿಲೋಮೀಟ್ರ್ ಇದೆ, ಗುಹೆ ಥರನೇ ಇದೆ. ಫುಲ್ ಕತ್ಲೆ, ಏನು ಕಾಣಿಸ್ತಾ ಇಲ್ಲ. ಏನು ಸ್ನೇಕ್ ಬಂದ್ರೂ ಕಾಣಿಸಲ್ಲ, ಏನು ಹುಳಗಳು ಏನು ಬಂದರೂ ಕಾಣಿಸಲ್ಲ. ಈ ಕೆರೆ ಒಳಗೆ ತುಂಬ ನವಿಲು ಬರುತ್ತೆ ಉಳ್ಳಾಲ್ ಲೇಕಲ್ಲಿ. ಮಿಡ್ಲಲ್ಲಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಅಂತೂ ಬರೋಕ್ಕೆ ವಾಕ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಟಾರ್ಚ್ ಇಟ್ಕೊಂಡು ಅಂತೂ ರೀಚ್ ಆದ್ವಿ. ಫೈ ಸೆವೆನ್ ಫಿಫ್ಟೀನ್ ಆಗಿತ್ತು ಇಲ್ಲಿ ಹೊರಗಡೆ ಬರೋಷ್ಟೊತ್ತಿಗೆ. ನೋಡಿದ್ರಾ ಹೇಗಿತ್ತು ಅಂತೇಳ್ಬಿಟ್ಟು. ಇನ್ನು ಇಲ್ಲಿ ಮಳೆ ಬಂದು ಸ್ವಲ್ಪ ಮಧ್ಯೆ ರೋಡ್ ಒದ್ದೆ ಒದ್ದೆ ಆಗಿತ್ತು. ಈ ಪಾರ್ಕಲ್ಲಿ ವಾಕ್ ಮಾಡ್ತಾ ಇದ್ರೆ ಮನೆಗೆ ಬರೋ ಮನಸ್ಸೇ ಇರಲ್ಲ, ಅಷ್ಟು ಕೂಲಾಗಿರುತ್ತೆ. ಸೌಂಡು ಪಕ್ಷಿಗಳದ್ದು, ಪಿಕಾಕ್ ಸೌಂಡು ತುಂಬಾ ಚೆನ್ನಾಗಿರುತ್ತೆ. ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನಿಸ್ತಾ ಇರುತ್ತೆ ವಾಕ್ ಮಾಡ್ತಾ ಇದ್ರೆ. ಅಂತೂ ಎಂಡಿಗೆ ಬಂದುಬಿಟ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. New ವೀಡಿಯೋಸ್ಗಳು ಬರುತ್ತೆ, ಸಪೋರ್ಟ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ಕಮೆಂಟ್ ಮಾಡಿ. Thank you.